ಈವ್ನಿಂಗ್ ಎಲ್ಲರಿಗೂ. ವ್ಲಾಗ್ ಮಾಡೇ ಇರಲಿಲ್ಲ 2 ದಿನದಿಂದ ನಾನು. ತಿಮ್ಮಿ ಹೋದ್ಮೇಲೆ ನಾವು ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಯಾಕೆ ಒಂಥರ ಬೇಜಾರು ಕೂಡ ಇತ್ತು. ಹಾಗೂ ನೆಕ್ಸ್ಟ್ ತಿಮ್ಮಿ ಹೋದ ದಿನ ಕ್ಲಾರು ಎಲ್ಲ ಬಂದಿದ್ದ, ಹಾಗೆ ಸ್ವಲ್ಪ ಮನೆ ಇದಾಗಿತ್ತು. ಇಲ್ಲದಿದ್ದರೆ ತುಂಬ ಮಿಸ್ ಮಾಡ್ತಿದ್ವಿ ಇನ್ನೂ ಕೂಡ ಅವಳನ್ನು ನಾವು. ಅವನು ಬಂದಿದ್ದರಿಂದ ಅವನು ಆಚೆ ಈಚೆ ಬೊಬ್ಬೆ ಹಾಕ್ತಾ ಇದು ಮಾಡ್ತಾ ಎಲ್ಲ ಇರ್ತಾರೆ. ವಿನ್ಯಾಸ ಇದ್ದ, ಕ್ಲಾರು ಇದ್ದ, ಹಾಗೆಯೇ ಅವರೊಟ್ಟಿಗೆ ಇದ್ವಿ. ಆಟ ಆಡೋದು, ಅದು ಮಾಡೋದು, ಇದು ಮಾಡೋದು ಅವ್ನು ಮಾಡ್ತಾ ಇರ್ತಾನೆ, ಸುಮ್ಮನೆ ಇರಲ್ಲಲ್ಲ ಅವನು. ಹಾಗೆ ಸ್ವಲ್ಪ ನಮಗೆ
ಮತ್ತೆ ಆಚೆ ಸ್ವಲ್ಪ ಕೆಲಸ ಎಲ್ಲ ಆಯ್ತಲ್ಲ.
ಕೆಲಸ ಎಲ್ಲ ಆಯಿತು ಸುಮಾರು. ಕೆಲವು ಫರ್ನಿಚರ್ ಮತ್ತೆ ಈಗ ಪೇಂಟ್ ಮಾಡಿಸ್ತಾ ಇದ್ವಿ ನಾವು. ಹಾಗೆ ರ್ಯಾಪ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಅಂತೇಳಿ ಸ್ವಲ್ಪ ಬೇಕು ಬೇಕಂತ ನಮ್ಮನ್ನೇ ನಾವು ಬ್ಯುಸಿ ಮಾಡಿ ಇಟ್ವಿ. ಹಾಗೆ ಇವತ್ತೀಗ ಸಂಜೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ಲು ಮೊನ್ನೆಯಿಂದ ಒಂಥರ ಟಯರ್ಡ್, ಸ್ವಲ್ಪ ಹತ್ತು ಸ್ವಲ್ಪ ಇದು ಮಾಡಿ ಸ್ವಲ್ಪ ಟೆನ್ಷನ್, ಕಿರಿಕಿರಿ ಎಲ್ಲ ಒಟ್ಟಿಗೆ ಆಗಿದೆ ನನಗೆ. ತಲೆನೋವು ಕೂಡ ಇದು ಎಲ್ಲ ಕುತ್ತಿಗೆ ತಲೆನೋವು ಎಲ್ಲ ಉಂಟು. ನೈಟ್ ಸರಿಯಾಗಿ ನಿದ್ದೆ ಕೂಡ ಬರ್ತಾ ಇಲ್ಲ, 2-3 ದಿನ ಆಯಿತು. ಕುತ್ತಿಗೆ ಎಲ್ಲ ನೋವಿಗೆ ನನಗೆ ಸರಿಯಾಗಿ ನಿದ್ದೆ ಬರ್ತಾ ಇರಲಿಲ್ಲ. ನಿಮಗೆ ಗೊತ್ತುಂಟಲ್ಲ, ಆ ಸಲ ನನಗೆ ಒಂದು ಕೈ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಅದೀಗ ಸ್ವಲ್ಪ ಮತ್ತೆ ಸ್ಟಾರ್ಟ್ ಆಗಿದೆ, ಏನು ಗೊತ್ತಿಲ್ಲ, ಸ್ವಲ್ಪ ಟೆನ್ಷನಿಂದನೇ ಇರ್ಬೋದು ನನಗನ್ನಿಸುತ್ತೆ. ಹಾಗೆ ಈಗ ರಾಯ್ಗೆ ಅದೇ ಹೇಳ್ತಾ ಇದ್ದೆ, ಸ್ವಲ್ಪ ಮಸಾಜ್ ಎಲ್ಲ ಮಾಡು, ತಲೆ ಎಲ್ಲ ಮಸಾಜ್ ಮಾಡು, ಇವತ್ತು ಚೆನ್ನಾಗಿ ಮಲಗಬೇಕು ನನಗೆ, ಹಾಗೆ ಹೀಗೆ ಅಂತ ಹೇಳಿ ಎಣ್ಣೆ ಎಲ್ಲ ತಂದು ಇಲ್ಲಿ ಇಟ್ಟಿದ್ದೀನಿ, ಮಾಡಬೇಕೀಗ ಮಸಾಜ್. ಅಮ್ಮ ಕೂಡ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಎಂತ ಸಾಂಬಾರು ಮಾಡ್ತಾ ಇದ್ದಾರೆ. ನಾಳೆ ಸುನೀತಾ ಬರುವುದು ಗ್ಯಾರಂಟಿ ಇಲ್ಲ, ಹಾಗಾಗಿ ರವೆ ಇಡ್ಲಿಗೆ ಇದು ಮಾಡಿ ಇಟ್ಟಿದ್ದಾರೆ ಸುನೀತಾ ಹೋಗುವಾಗ. ಸಾಂಬಾರು ಅಮ್ಮ ಮಾಡುತ್ತೆ ಯಾವಾಗಲೂ, ಅವ್ರದ್ದು ಸಾಂಬಾರು ಸೂಪರ್, ಅದನ್ನು ನಿಜವಾಗ್ಲೂ ಯಾರು ಬೀಟ್ ಮಾಡಲಿಕ್ಕಾಗಲ್ಲ. ನನಗೆ ತುಂಬ ಇಷ್ಟ ಅವರ ಸಾಂಬಾರು. ಬೇಕಿದ್ರೆ ಅದನ್ನು ಹಾಕಿದ್ದಾರೆ ಇರಬೇಕು ಅವ್ರು ಹೇಗೆ ಮಾಡೋದು ಅಂತ ಹೇಳಿ. ಇನ್ನೊಮ್ಮೆ ಬೇಕಿದ್ರೆ ಕಂಪ್ಲೀಟ್ ತೋರಿಸ್ತೀನಿ. ಇವಾಗ ಅವ್ರದ್ದು ಅರ್ಧ ಕೆಲಸ ಆಗಿ ಹೋಗಿದೆ. ಹಾಗೆ ನಾನು ಸ್ವಲ್ಪ ಈಗ ತಲೆಗೆಲ್ಲ ಮಸಾಜ್ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ. ಈಗ
ಎಂತ ಮಾಡೋದು ನೀವು?
ನಾನು ಸಾಂಬಾರು ಮಾಡೋದು ಇವತ್ತು ರಾತ್ರಿಗೆ ಸಹ ಆಗ್ತದೆ, ಮತ್ತು ನಾಳೆ ಬೆಳಿಗ್ಗೆಗೆ ರವೆ ಇಡ್ಲಿ ಮಾಡಲಿಕ್ಕೆ ಉಂಟು.
ಹಾಂ,
ಹಾಗೆ ಸಾಂಬಾರೊಂದು ಮಾಡಿ ಬಿಡೋಣ ಅಂತ.
ಯಾವುದರದ್ದು ಸಾಂಬಾರದು?
ಸಾಂಬಾರು ಯಾವುದರದ್ದು ಸ್ವಲ್ಪ ತರಕಾರಿ ಬೇಳೆ ಎಲ್ಲ ಮನೆಯಲ್ಲಿ ಆದ ತರಕಾರಿ, ಹೊರಗಡೆಯಿಂದಲ್ಲ.
ಹಾಂ ಹಾಂ,
ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡೋದು. ಸಾಂಬಾರು ಹುಡಿ ಸಹ ನಾನೇ ಮಾಡ್ತೇನೆ, ನಾಳೆ ಅದು ಸಹ ನಾನು ಹೊರಗಡೆಯಿಂದ ತರುವುದಿಲ್ಲ.
ಎಲ್ಲ ಹೋಮ್ ಮೇಡ್ ಅಲ್ಲ?
ಹೋಮ್ ಮೇಡೆ ನನ್ನದು. ನಮ್ಮ ಮನೆಗೆ ಎಂತ ಬೇಕದು ಹೋಮ್ ಮೇಡ್.
ಮತ್ತು ಬೇರೆಯವರಿಗೆ?
ಬಾಪಾತ್ ಹುಡಿ ಮತ್ತು ಮೆಣಸಿನ ಹುಡಿ, ಸಾಂಬಾರು ಹುಡಿ ಅದೆಲ್ಲ ನಾನೇ ಮಾಡೋದು. ಮನೆಗೆ ಬೇಕಾದಷ್ಟು, ತುಂಬ ಮಾಡಲಿಕ್ಕೆ ಆಗುದಿಲ್ಲ. ನಾನೀಗ ಅಜ್ಜಿ ಆದೆ ಅಲ್ಲ,
ಹಾಂ, ಇಲ್ಲಾದರೆ ಮಾಡ್ತಿದ್ರಾ?
ಇಲ್ಲಾಂದರೆ ಮಾಡ್ತಿದ್ದೆ.
ಹಾಂ, ಹಾಗೆ ಅಲ್ಲ,
ಅಜ್ಜಿಯವರಿಗೆ ಜಾಸ್ತಿ ಸ್ವಲ್ಪ ರೆಸ್ಟ್ ಬೇಕಲ್ಲ.
ಅದೇ.
ಆಯಿತು, ನೀವು ರೆಸ್ಟ್ ಮಾಡಿ.
ಓಕೆ, ಏನು ಗೊತ್ತುಂಟಾ, ನೀವೆಲ್ಲರೂ ಕೇಳ್ತಾ ಇರ್ತೀರಾ ಯಾವಾಗಲೂ ತುಂಬ ಹೇರ್ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಏನೇ ಮಾಡಿದರೂ ನಿಲ್ತಾ ಇಲ್ಲ, ಏನು ಮಾಡೋದು, ಕೆಲವೊಮ್ಮೆ ನಿದ್ರೆ ಬರಲ್ಲ, ಟೆನ್ಷನಲ್ಲಿ ಕೂಡ ಕೆಲವೊಮ್ಮೆ ನಮ್ಮದು ಹೇರ್ಫಾಲ್ ಅದು ಇದು ಆಗೋದುಂಟು, ಹೇರ್ ಡ್ಯಾಮೇಜ್ ಆಗಿದೆ, ಇಂಥ ಸುಮಾರು ಸಮಸ್ಯೆ ಬರ್ತಾನೆ ಇರುತ್ತೆ. ಡೈಲಿ ಏನು ಗೊತ್ತಿಲ್ಲ, ನಾವು ನಮ್ಮ ಕೂದಲಿಗೆ artificial colour, chemical mix, shampoo ಇಂಥದ್ದೆಲ್ಲ ಯೂಸ್ ಮಾಡೋದ್ರಿಂದ ಇಂಥ ಸಮಸ್ಯೆ ಕಾಣುತ್ತೆ. ಹಾಗಾಗಿ ನೀವು ಯೋಚಿಸ್ಬೋದು ಇದಕ್ಕೆಲ್ಲ ಸೊಲ್ಯೂಷನ್ ಉಂಟಾ ಏನು ಅಂತ ಹೇಳಿ. ಖಂಡಿತವಾಗ್ಲೂ ಉಂಟು. ಅದ್ಯಾವುದಂದ್ರೆ ನಾನು ಯೂಸ್ ಮಾಡುವಂತ Amrut Noni Reach Root Premium Hair Oil. ಇದನ್ನು ನೀವು ಜಸ್ಟ್ 3 ಮಂತ್ ತನಕ ಆದ್ರೂ ಯೂಸ್ ಮಾಡಲೇಬೇಕು, ಆವಾಗ ನಿಮಗೆ ಇದರ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು purely traditional medicated Ayurvedic hair oil ಆಗಿದೆ. ಈ ಹೇರ್ ಆಯಿಲ್ ಅನ್ನು ಸೇಫ್ಟಿಯಾಗಿ ಸ್ಟಡಿ ಮಾಡಿ ಸರಿಯಾಗಿ ಸಂಶೋಧನೆ ಮಾಡಿದ ನಂತರ ಮಾರ್ಕೆಟಿಗೆ ತರಲಾಗಿದೆ. ಬಾಟಲ್ನಲ್ಲಿ ಈ ರೀತಿ ಫ್ರೀ ಆಯಿಲ್ ಅಪ್ಲೈಯರ್ ಸಿಗುವುದರಿಂದ ನಿಮಗೆ ಈಸಿಯಾಗಿ ನೀವು ಆಯಿಲನ್ನು ಹಚ್ಚಿಕೊಳ್ಬಹುದು. ಇದರಲ್ಲಿ ಭೃಂಗರಾಜ್, ನೀಲಿ, ಆಯುಷ್ಕದಂಥ ವಿಶಿಷ್ಟ ಪವರ್ಫುಲ್ ಗಿಡಮೂಲಿಕೆಗಳಿವೆ. ಇದನ್ನು ವಾರದಲ್ಲಿ 2 ಬಾರಿ ಬಳಸುವುದರಿಂದ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ಇದು ಹೆಲ್ತಿ ಸ್ಕಾಲ್ಪ್ ಮೇಂಟೈನ್ ಮಾಡಿ ಹೇರ್ ಫಾಲ್ ಹಾಗೂ ಡ್ಯಾಂಡ್ರಫ್ ಅನ್ನು ಕಮ್ಮಿ ಮಾಡುತ್ತೆ. ಇದು ಹೇರ್ ಗ್ರೋತ್ ಮಾಡುವುದಲ್ಲದೆ ಹೇರನ್ನು ಬುಡದಿಂದ ಸ್ಟ್ರಾಂಗ್ ಮಾಡುತ್ತೆ. ಕೂದಲಿಗೆ ಆಯಿಲನ್ನು ಹಚ್ಚಿದ ನಂತರ ಜೆಂಟಲ್ ಮಸಾಜ್ ಮಾಡೋದರಿಂದ ಆಯಿಲ್ ಕೂದಲಿನ ರೂಟ್ವರೆಗೆ ಹೋಗುತ್ತೆ. ಸಂಜೆ ಈ ಹೇರ್ ಆಯಿಲನ್ನು ಹಚ್ಚಿಕೊಂಡ್ರೆ ಸ್ಟ್ರೆಸ್, ಟೆನ್ಷನ್ ಎಲ್ಲ ಕಮ್ಮಿ ಆಗುತ್ತೆ ಹಾಗೂ ರಾತ್ರಿ ನಿಮಗೆ ಒಳ್ಳೆ ನಿದ್ರೆ ಕೂಡ ಬರುತ್ತೆ. ಓಕೆ, ಈ ಪ್ರಾಡಕ್ಟ್ ತಯಾರಾಗುವುದು ನಮ್ಮ ಕರ್ನಾಟಕದ ಶಿವಮೊಗ್ಗದಲ್ಲಿ. ನಿಮಗೆ ಯಾವುದೇ ರೀತಿಯ ಹೇರ್ ಫಾಲ್, ಡ್ಯಾಂಡ್ರಫ್, ಡ್ರೈಯರ್ ಇಂಥದ್ದೆಲ್ಲ ಸಮಸ್ಯೆ ಇದೆ ಆದರೆ ಖಂಡಿತವಾಗ್ಲೂ ನೀವು Amrut Noni Reach Root Premium Hair Oil ಅನ್ನು ಉಪಯೋಗಿಸಬಹುದು. ಹಾಗಾಗಿ ಈ ಹೇರ್ ಆಯಿಲ್ ನಿಮಗೆ ಬೇಕಿದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವ ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸ್ಆಪ್ ಮಾಡಬಹುದು. ಹಾಗೂ ಇದರ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಹಾಕಿರ್ತೀನಿ, ಅಥವಾ ನೀವು ಅಮೃತ್ ನೋನಿ ಅಫಿಷಿಯಲ್ ಪೇಜ್ ಇಂದ ಕೂಡ ಇದನ್ನು ತಗೊಳ್ಬಹುದು. ಇನ್ನು ಸ್ವಲ್ಪ ಹೊತ್ತು ಇದನ್ನು ಹೀಗೆ ಇಡ್ತೀನಿ. ಇದನ್ನು ಇಟ್ಟು ನೀವು ಹಾಗೇನೆ ಮಲಗಬಹುದು ಬೇಕಿದ್ರೆ. ನೆಕ್ಸ್ಟ್ ಡೇ ನಿಮಗೆ ಅಂದರೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಹಾಗೂ ನೆಕ್ಸ್ಟ್ ಡೇ ಬೇಕಿದ್ರೆ ನೀವು ಹೇರ್ ವಾಶ್ ಮಾಡ್ಬೋದು, ಅಥವಾ ನೀವು ನನಗೆ ಇಡೀ ದಿನ ಇಡಲಿಕ್ಕೆ ಆಗೋದಿಲ್ಲ ಇದನ್ನು, ಹಾಗಾಗಿ ನಾನೇನು ಮಾಡೋದು, ಸ್ವಲ್ಪ ಹೊತ್ತು ಹಾಗೇನೆ ಬಿಟ್ಟು ಸ್ನಾನ ಮಾಡಿ ಆಮೇಲೆ ಮಲಗೋದು. ಒಳ್ಳೆ ನಿದ್ದೆ ಬರಬೇಕು ಇವತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಇರಲಿ, ಆಮೇಲೆ ಸ್ನಾನ ಮಾಡೋಣ.
ಓಕೆ, ಇವಾಗ ನಾನು ಸ್ನಾನ ಎಲ್ಲ ಮಾಡಿ ಬಂದೆ ನೋಡಿ. ಕೂಲ್ ಕೂಲ್ ಆಗ್ತಾ ಉಂಟು. ಇನ್ನು ಈಗ ಅಡುಗೆಗೆ ಈಗ ಏನು ಮಾಡೋದಂದರೆ, ಏನು ಮಾಡೋದು? ನನ್ನ husband omelette ಮಾಡ್ತಾರಂತೆ.
Omelette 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 omelette.
ಆಮ್ಲೆಟ್ ತುಂಬ time ನಂತರ. ಕಣ್ಣು ನೋಡಿ ಕೆಂಪು ಕೆಂಪಾಗಿದೆ. ತುಂಬ ಟೈಮ್ ಆಯಿತು ನಾವು ಆಮ್ಲೆಟಲ್ಲಿ ಊಟ ಮಾಡದೆ. ಮೊದಲು ಮಾಡ್ತಿದ್ವಿ, ಈಗ ಸುಮಾರು ಟೈಮ್ ಆಯ್ತಲ್ಲ.
ತುಂಬ ಟೈಮ್ ಆಯಿತು,
ಓಕೆ, ಈಗ ನಾನು ಬೇಗ ಬೇಗ ನೀರುಳ್ಳಿ ಎಲ್ಲ ಚಾಪ್ ಮಾಡ್ತೀನಿ.
ಇದು ನಾನು ಮಾಡಲೇ ಇಲ್ಲ.
ನನ್ನ ಹಸ್ಬೆಂಡ್ ಆಮ್ಲೆಟ್ ಮಾಡ್ತಾರೆ. ಟ್ಯಾನ್.
ನನಗೂನು ನಿನಗೂನು ಅರಿವೇನೆ ಆಗದೆ ಹಗುರಾದ ಒಲವೊಂದು ಶುರುವಾಗಿದೆ. ಜೊತೆಯಾಗಿ ನಡೆದಾಗ ಹೊಸದಾರಿ ಮೂಡಿದೆ, ಜಗವೆಲ್ಲ ನಮಗಾಗೆ ಬದಲಾಗಿದೆ. ಉಸಿರಿನ ಹಾಡಿಗೆ ನೀ ಜೀವಾಳ ಜೀವಾಳವೇ, ಕನಸಿನ ನಾಳೆಗೆ ಹೊಸ ರೂಪಾನೆ ನೀನಲ್ಲವೇ. ರಾಧೆ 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 ನನ್ನ
ಓಕೆ, ಆಮ್ಲೆಟ್ ಎಲ್ಲ ರೆಡಿ ಆಯಿತು. ಇನ್ನು ಊಟ ಮಾಡೋದು. ಅಮ್ಮ ಎಲ್ಲ ಊಟ ಮಾಡಿ ಮಲಗಿದ್ರು. ನಾವು ಈಗ ಊಟ ಮಾಡೋದು. ಸಾಂಬಾರು ಹಾಗೂ ಆಮ್ಲೆಟ್ ಹಾಗೂ ಉಪ್ಪಿನಕಾಯಿ.
ಇಲ್ಲಿ ನಾವೆಲ್ಲರೂ ಕಿಚನ್ ಕ್ಲೀನ್ ಮಾಡ್ತಿದ್ದೀವಿ.
ನಾವೆಲ್ಲರಲ್ಲ, ನಾವು ಮೂರು ಜನ ಮಾತ್ರ.
ಹಾಂ, ಆಯಿತು. ನಾನು ಕೂಡ ಮತ್ತೆ ಬರ್ತೀನಿ, ಇವರು ನನಗೆ ಬಿಡುವುದಿಲ್ಲ ಹಾಗೆ. ಮತ್ತು ಏನಂದರೆ ನಾವೇ ಕ್ಲೀನ್ ಮಾಡೋದು ಯಾವಾಗಲೂ ಕಿಚನ್ ಎಲ್ಲ.
ನಾವು ಬಿಡುದಿಲ್ಲ ಅಲ್ಲ, ಅವನೇ ಬರುವುದಿಲ್ಲ ಕಳ್ಳ.
ಓಕೆ, ನಾವು ಇವಾಗ ಎಲ್ಲರೂ ಕಿಚನ್ ಕ್ಲೀನ್ ಮಾಡ್ತಿದ್ದೀವಿ. ಇದೆಲ್ಲ ನಾವೇ ಮಾಡೋದು ಯಾವಾಗಲೂ. ಅಮ್ಮನಿಗೆಲ್ಲ ಯಾವಾಗಲೂ ಕಿರಿಕಿರಿ ಮಾಡೋದಿಲ್ಲ. ಒಬ್ಬ ಪಾತ್ರೆ ತೊಳಿತಾನೆ, ಒಬ್ಬ ನಾಯಿಗೆ ಊಟ ಹಾಕ್ತಾನೆ, ಒಬ್ಬ ಇಲ್ಲಿ ಮೇಲೆ ಎಲ್ಲ ಕ್ಲೀನ್ ಮಾಡ್ತಾನೆ. ಹಾಗೆಲ್ಲ ನಾವು ಮಾಡೋದು ಒಂದೊಂದು ದಿವಸ ಒಂದೊಂದು ಒಬ್ಬೊಬ್ಬರು.
ಇನ್ನೊಬ್ಬ ಅಲ್ಲಿ ನಿಂತು ಎಲ್ಲ ನೋಡ್ತಿರ್ತಾನೆ.
ಹಾಂ
ಇನ್ನೊಬ್ಬ ಅಲ್ಲಿ ನಿಂತು ಖಾಲಿ ವಿಡಿಯೋ ತೆಗಿಲಿಕ್ಕೆ ಕಳ್ಳ.
ಹಾಂ, ಹೌದು, ಯಾವಾಗಲೂ ನಾನು ವಿಡಿಯೋ ತೆಗಿತೀನಲ್ಲ. ಅದೇ ಮೊನ್ನೆ ಪಾತ್ರೆ ತೊಳಿಲಿಕ್ಕೆ ಬಾ ಅಂತ ಹೇಳುವಾಗ ನಂದು ಒಂದು ಟ್ರಿಪ್ ಆಯ್ತು.
ಕ್ಲೀನ್ ಮಾಡುದು ಖಾಲಿ ಮೂರು ಜನ ಮಾತ್ರ.
ಬೇಡ ಇರಲಿ.
ಬೋರ್ ಮಾಡಬೇಡ ಆಡಿಯನ್ಸ್ಗೆ ನಿಮ್ಮ ಆರ್ಗ್ಯುಮೆಂಟ್ ಎಲ್ಲ.
ಎಲ್ಲಿಗೆ ಹೋಗುದು ಬೆಳಿಗ್ಗೆ ಬೆಳಿಗ್ಗೆ?
ಚರ್ಚಿಗೆ. ನಿಂಗೆ ಹೋಗ್ಲಿಕ್ಕೆ ಆಗಲ್ಲ,
ನಾನು ಹೋಗಿ ಆಯ್ತು, ಎಷ್ಟು ಹೋಗುದು?
ಹೋಗಲ್ಲ ನೀನು. ನಿನ್ ಕಳ್ಳ ನಂಗೆ ಗೊತ್ತುಂಟು.
ನಂದು ಹೋಗಿ ಆಯ್ತು.
ಅಲ್ಲಿಂದ ಟರ್ನ್ ಮಾಡಿ ಬೇಕ್ರಿ ಹೋಗುದು,
ಬೇಕ್ರಿಯಲ್ಲಿ ಯಾರಿದ್ದಾರೆ?
ಪಪ್ಸ್ ಉಂಟು, ಅದೇ ತಿನ್ನು ಬರೋದು ಅಷ್ಟೇ.
ಹೌದಪ್ಪ.
ಮತ್ತೆ ಏನು ಕೆಲಸ ಇಲ್ಲ.
ಒಂದು ಗಂಟೆ ದಿನ ಪಪ್ಸ್ ತಿಂದು ಬರ್ತೀನಿ.
ಮತ್ತೆ ಒಂದು ಗಂಟೆ ಅಲ್ಲ, ಒಂದು ನಿಮಿಷದಲ್ಲಿ ನೀನು ಒಂದು ಪಫ್ ತಿಂತೀಯಲ್ಲ, ಮತ್ತೆ ಅದು ತಿಂದು ಅಲ್ಲೇ ಕೂತ್ಕೊಳ್ತೀಯ ಸುಮ್ಮನೆ.
ಆಯ್ತಪ್ಪ, ಆಯ್ತು.
ಇಲ್ಲ ಕಳ್ಳ.
ಈಗ ನೀನು ಸುಮ್ಮನೆ ಹೋಗು.
ನಾವೆಲ್ಲರೂ ಚರ್ಚಿಗೆ ಹೋಗುದು.
ಓ, ಇವತ್ತೊಂದು ದಿನ ಎದ್ದಿದ್ದಾನೆ.
ಇವತ್ತೊಂದೇನ ಯಾವ ನಿನ್ನ ಮೊದಲೇ ಹೇಳ್ತೀನಿ ನಾನು,
ಆಯ್ತಪ್ಪ, ಗೊತ್ತಾಗುತ್ತೆ.
ಎಲ್ಲರಿಗೂ ಗೊತ್ತುಂಟು.
ಅಂಕಲ್ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಬೋಟಿ ಕಟ್ ಮಾಡೋದು. ಯಾವುದರ ಬೋಟಿ ಅಂಕಲ್ ಇದು?
ಪುಡಿ ಪುಡಿ.
ಕುರಿ ಬೋಟಿ. ಏನು ಮಾಡಿ ಇವತ್ತು ನಮಗೆ ಬೋಟಿ, ಕುರಿ ಬೋಟಿ. ಎಂತ ಮಾಡೋದು? ಸುಕ್ಕ ಮಾಡೋದಾ, ಗ್ರೇವಿ ಮಾಡೋದಾ?
ಎಂತ ಮಾಡ್ತಾರೆ ಅದು ಮಾಡಲಿಕ್ಕೆ ನಂಗೆ ಗೊತ್ತಿಲ್ಲ.
ಆಂಟಿ ಮಾಡೋದು ಇದರದ್ದೆಲ್ಲ ಆಂಟಿಗೆ. ಮತ್ತೆ ಕೇಳೋಣ ಆಂಟಿ ಹತ್ರ ಎಂತ ಮಾಡಿ. ನೀವು ಮಾಡಿ ಅಂಕಲ್. ಬೋಟಿ, ಕುರಿ ಬೋಟಿ. ನೀನೆಲ್ಲಿ ಮದುವೆಗೆ ಹೊರಟಿದ್ದ? ಎಷ್ಟು ಟಿಪ್ ಟಾಪ್ ಆಗಿ ವೈಟ್ ಡ್ರೆಸ್. ಅಬ್ಬೆ ಆಯ್ತಪ್ಪ.
ಹೋಗುವಾಗ ಹಾಗೇನೆ ಹೋಗ್ಬೇಕು.
ಅಬ್ಬೆ ಇವನ್ ನೋಡ, ಮದುವೆಗೆ ಹೋಗುದಾ?
ಎನರ್ಜಿ ಬಾಯ್.
ಟಿಪ್ ಟಾಪ್ ಆಗಿ ಬಂದಿದ್ದಾನೆ. ಹಾಂ, ಏ ಅದು ಸ್ಮೈಲ ಇವೊಂದಿಗೆ ನಾರ್ಮಲ್. ಮತ್ತೆ ಆಯ್ತು, ಹೋಗಿ ಬಾ. Okay, bye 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 bye.
Okay, ಮೊನ್ನೆಯಿಂದ ಅಮ್ಮ ತಲೆ ತಿಂತಾ ಇದ್ದಾರೆ ನಂದು, ಬನ್ಸ್ ಮಾಡು ಬನ್ಸ್ ಮಾಡು ಅಂತ ಹೇಳಿ. ಕೈ ನೋವಿತ್ತು ನಂದು, ಹಾಗೆ ನನಗೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ನನ್ನ ಅತ್ತೆಗೆ ಅರ್ಥ ಆಗಬೇಕಲ್ಲ ಸೊಸೆ ಕಷ್ಟ, ಏನು ಮಾಡೋದು, ಅವರಿಗೆ ಬನ್ಸ್ ತಿನ್ಬೇಕಂತೆ.
ಮತ್ತೆ ಇದು ಆರ್ಡರ್ ಕೊಡುವುದಿಲ್ಲ.
ಅತ್ತೆ ಆರ್ಡರ್ ಕೊಟ್ಟ ಮೇಲೆ ಸೊಸೆ ಮಾಡಲೇಬೇಕಲ್ವ, ಅಲ್ವಾ ಅಮ್ಮ?
ಹಾಂ,
ಅಲ್ಲ,
ಎಂತ
ನೀವು ಆರ್ಡರ್ ಕೊಟ್ಟ ಮೇಲೆ ನಾನು ಮಾಡಲೇಬೇಕಲ್ವಾ?
ಎಂತ?
ಎಂತ ಆದ್ರೂ ನೀವೆಂತ ಹೇಳ್ತೀರ ಅದು ಮಾಡ್ಬೇಕಲ್ಲ ನಾವು.
ಬನ್ಸ್ ಬನ್ಸಮ್ಮ,
ಹಾಂ ಹಾಂ, ಮೊನ್ನೆಯಿಂದ ಮಾಡಲಿಕ್ಕೆ ಕೈ ನೋಯಿತಲ್ವಾ?
ಮೊನ್ನೆಯಿಂದ ಮಾಡ್ಲಿಕ್ಕೆ ಕೈ ನೋವಿತ್ತು, ಆದರೂ ನೀವು ಬಿಟ್ರ ನನಗೆ?
ಕಿರಿಕಿರಿ ಮಾಡುದು.
ಇದು ಅವರು ಕೊಟ್ಟಿದ್ದು, ಯಾರು ನೇಬರ್. ನಮಗೆ ಇಲ್ಲೆಲ್ಲ ನೇಬರ್ಸ್ ಎಲ್ಲ ಒಂದೊಂದು ಕೊಡ್ತಾ ಇರ್ತಾರೆ. ಬಾಳೆಹಣ್ಣು ಯಾವಾಗಲೂ ಗುರ್ಕರ ಮನೆಯವರು ನಮಗೆ ಕೊಡ್ತಾನೆ ಇರ್ತಾರೆ. ಹಾಗೆ ಅದರದ್ದೊಂದು ಇದಿಲ್ಲ ನಮಗೆ. ಓಕೆ, ಇಲ್ಲಿ ಇವಾಗ 1, 2, 3, 4, 5, 6 ಬಾಳೆಹಣ್ಣು ಹಾಕಿದ್ದೀನಿ ಬನ್ಸಿಗೆ. ಯಾರಂದರೆ ಅದರಲ್ಲಿ ಸ್ವಲ್ಪ ಅರ್ಧ ಅರ್ಧ ಕಟ್ ಮಾಡಿದ್ದೀನಿ ನಾನಂದರೆ ಕೆಲವು ಸ್ವಲ್ಪ ಹಣ್ಣು ಜಾಸ್ತಿ ಆಗಿತ್ತು ನೋಡಿ. ಅದು ಸೀದಾ ಕೈಯಲ್ಲಿ ಕಿವುಚಿದ್ರೂ ಆಗುತ್ತೆ, ಮಿಕ್ಸಿ ಜಾರಲ್ಲಿ ಹಾಕಿದರೆ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ಅರ್ಧ kg ಮೈದದ್ದು ಮಾಡ್ತಾಯಿದ್ದೀನಿ ನಾನಿವತ್ತು. ಗೋಧಿ ಹುಡಿಯಲ್ಲಿ ಕೂಡ ಮಾಡ್ಬೋದು, ಮೈದಾದಲ್ಲಿ ಕೂಡ ಮಾಡ್ಬೋದು. ಮೈದಾದಲ್ಲಿ ಚೆನ್ನಾಗಾಗುತ್ತೆ, ಗೋಧಿ ಹುಡಿಯಲ್ಲಿ ಹೆಲ್ತಿಗೆ ಒಳ್ಳೆಯದು, ಆದರೆ ಟೇಸ್ಟಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ, ಅಂದರೆ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ನಾನು ಮೈದಾ ಉಂಟು, ಮೈದಾದಲ್ಲೇ ಮಾಡ್ತಾಯಿದ್ದೀನಿ. ಓಕೆ, ಬನ್ಸಿಗೆ ಇದು ಹಾಕಿ ಆಯಿತು. ಎಂಥ ಮಸಾಲ ಅಲ್ಲ, ಎಂತ ಹಾಕೋದು, ಬನ್ಸ್ ಹಿಟ್ಟು ಕಲಸಿ ಆಯಿತು. ಇನ್ನು ಅದನ್ನು ಉಬ್ಲಿಕ್ಕೆ ಇಡ್ಲಿಕ್ಕುಂಟು. ಒಂದು 8 ಅವರ್ಸ್ ಆದರೂ ಇಡಬೇಕು ನಾವು ನಾರ್ಮಲ್ ಆಗಿ ಇಡೋದಾದರೆ, ತುಂಬ ಚೆನ್ನಾಗಿ ಬರಬೇಕಾದ್ರೆ. ಆದರೆ ಅಷ್ಟು ಪೇಷನ್ಸ್ ಯಾರಿಗಿರಲ್ಲ ಅಲ್ವಾ? ಹಾಗೆ 2-3 ಗಂಟೆ ಇಟ್ಟು ಆಮೇಲೆ ಸಂಜೆ ಹೊತ್ತಿಗೆ ಬನ್ಸ್ ಮಾಡಿದರೆ ಆಯಿತು. ಈಗ ಎಷ್ಟಾಯಿತು ಗಂಟೆ? 12:30 ಆಯಿತಾ?
ಮರ 12:20.
12:20ಯಾ?
12:20.
ಹ್ಞೂ, ಒಂದು 4:30ಗೆ ಸ್ಟಾರ್ಟ್ ಮಾಡಿದರೆ ಆಯಿತು, ಸರಿಯಾಗುತ್ತೆ ಬನ್ಸ್ ಅಲ್ವಾ? ಹ್ಞೂ, ಓಕೆ, ಇವಾಗ ಇಲ್ಲೆಲ್ಲ ಕ್ಲೀನಿಂಗ್ ಮಾಡೋಣ. ಓಕೆ, ಇದು ನಾನು ಅಮೆಝಾನಿಂದ ತಗೊಂಡು ಬಂದಿದ್ದು, ಸುಮಾರು ವರ್ಷ ಆಯಿತು. ನಾವು ಒಂದು ಮನೆಗೆ ಹೋಗಿದ್ವಿ ಮಂಗಳದೇವಿಯಲ್ಲಿ. ಮೊದಲೊಂದು ಮನೆಯಲ್ಲಿದ್ದೆ, ಕೊಟ್ಟಾರಕ್ಕಿಂತ ಒಂದು 2 ಮನೆ ಚೇಂಜ್ ಮಾಡೋದಕ್ಕಿಂತ ಅದಕ್ಕಿಂತ ಮೊದಲೊಂದು ಮನೆಯಲ್ಲಿದ್ದೆ ನೋಡಿ, ಅಲ್ಲಿ ನಾನು ತಗೊಂಡಿದ್ದನ್ನು. ಈಗ ಕೂಡ ಚೆನ್ನಾಗಿದೆ ಇದು. ಇದೇನು ಗೊತ್ತಿಲ್ಲ, ಈಗ ನೀವು ನೀರು, ಈಗ ಕೆಲವರಿಗೆ ಜಾಗ ಎಲ್ಲ ಸಾಕಾಗೋದಿಲ್ಲ ಅಲ್ವಾ, ಸೈಡಿಗೆಲ್ಲ ಇದಿರಲ್ಲ, ಅಂಥವರಿಗೆ ನೀರೆಲ್ಲ ಇದು ಪಾತ್ರೆ ತೊಳೆದು ಒಣಗಿಸ್ಲಿಕ್ಕೆ ತುಂಬ ಚೆನ್ನಾಗಿದೆ. ತುಂಬ ಅಬ್ಸಾರ್ಬ್ ಮಾಡುತ್ತೆ ನೀರನ್ನೆಲ್ಲ, ಹಾಗೂ ಆಚೆ ಈಚೆ ಇದು ಮಾಡಲಿಕ್ಕೆ ಬಿಡೋದಿಲ್ಲ. ಚೆನ್ನಾಗಿದೆ. ಬಟ್ ಈಗ ಕೂಡ ನೋಡಿ ಒಳ್ಳೆ ಉಂಟು.
ಅಮೆಜಾನ್ನಲ್ಲಿ ನೋಡಿ, ಲಿಂಕ್ ಸಿಕ್ಕಿದ್ರೆ ನಾನು ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಇಲ್ಲದ್ರೆ ಗೊತ್ತಿಲ್ಲ. ತುಂಬ ಟೈಮ್ ಆಯ್ತಲ್ವ, ಹಾಗಾಗಿ ಗೊತ್ತಿಲ್ಲ ಸಿಗುತ್ತಾ ಇಲ್ವಾ ಏನಂತ ಹೇಳಿ.
ಇವತ್ತು ನಮಗೆ ಕುರಿದ್ದು ಬೋಟಿ ಸಾರು ಮಾಡುವುದು. ಸಾರು ಅಂದರೆ ಗಸಿ ಹೇಳ್ತಾರಲ್ಲ ಹಾಗೆ. ಮತ್ತು ಮೆಣಸು ಎಲ್ಲ ಸ್ವಲ್ಪ ಸ್ವಲ್ಪ ಮಸಾಲ ಎಲ್ಲ ಫ್ರೈ ಮಾಡಿ ಇದು ಮಾಡೋದು.
ಯಾವುದೆಲ್ಲ ಮಸಾಲ?
ಮಸಾಲ ಎಲ್ಲ ಇದಕ್ಕೆ ಹಾಕೋದು ನೋಡಿ, ಬಡಿಸೊಪ್ಪು, ಎಷ್ಟು ಜೀರಿಗೆ, ಮತ್ತು ಇದು ಒಂದೆರಡು ಇದು, ಮತ್ತು ಒಂದು ಸ್ಟಾರ್, ಮತ್ತು ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಒಂದಿಷ್ಟು ಹಾಕೋದು ಅಷ್ಟು.
ಹ್ಞೂ
ಈಗ ಸ್ವಲ್ಪ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ನಿಮಗೆ ಫ್ರೈ ಮಾಡಿ ನಾನು ತೋರಿಸ್ತೇನೆ. ಎಲ್ಲ ಎಲ್ಲ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಬೇಕು ಮಸಾಲೆ.
ಹ್ಞೂ ತಂಗ
ಒಂದು ದೊಡ್ಡದು ಎರಡು ಈರುಳ್ಳಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡೋದು. ಆಮೇಲೆ 2 ಗೆಡ್ಡೆ ಬೆಳ್ಳುಳ್ಳಿ,
ತೋರಿಸಿ ಅಂತೆ. ಹ್ಞೂ
2 ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು ತೆಂಗಿನಕಾಯಿಯ ತುರಿ, ಒಂದು ತೆಂಗಿನಕಾಯಿ ಇದರಲ್ಲಿ ಅರ್ಧ ಹಾಕ್ತೇನೆ ನಾನು.
ಓಕೆ, ಈಗ ಊಟ ಮಾಡೋದು ನಾವು. ಬೋಟಿ ಆಗಲಿಲ್ಲ. ಮಧ್ಯಾಹ್ನಕ್ಕೆ ನಮಗೆ ತರಕಾರಿ ಪಲ್ಯ ಇವತ್ತು, ಮತ್ತೆ ಸಂಜೆಗೆ ಬೋಟಿ.
ಪೂರ ಕಲಿಗದು ಬರ್ರೆ ಕೊಂಡೆ ತುಂಡೆ.
ಛೆ, ಎಲ್ಲ ನೀರಾಯಿತು ಪಾತ್ರೆ ತೊಳೆದು ತೊಳೆದು. ಓಕೆ, ಬಟ್ಟೆ ಒಣ ಹಾಕೋದೇ ದೊಡ್ಡ ಕಷ್ಟ ಮಳೆಗಾಲದಲ್ಲಿ. 5 ನಿಮಿಷ ಒಣ ಹಾಕುವಾಗ ಮತ್ತೆ ಮಳೆ ಬರುತ್ತೆ, ಇದೇ ಆಗುತ್ತೆ. ಹಾಗೆಲ್ಲ ಇಲ್ಲಿಂದ ಅಲ್ಲಿ ತನಕ ಹರಡಿ ಇಡ್ತಾ ಇದ್ದೀನಿ ಎಲ್ಲ ಬಟ್ಟೆಯನ್ನು, ಬೇಗ ಒಂದು ಒಣಗಿ ಹೋಗಲಿ ಅಂತ ಹೇಳಿ. ಮತ್ತು ಸರಿಯಾಗಿ ಒಣಗದಿದ್ದರೆ ಅದು ವಾಸನೆ ಕೂಡ ಬರುತ್ತೆ. ಇಲ್ಲಿ ಒಂದು ಬಟ್ಟೆ ಒಣಗ್ತಾ ಉಂಟು.
ಮಗು ಮಗು ಹಾಲು ಬೇಕಾ? ಹಾಲು ಬೇಕಾ? ಪಿಸ್ತಾ ಪಿಸ್ತಾ.
ಪಿಸ್ತಾಶಿ.
ಓಕೆ, ಈಗ ಬನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಬನ್ಸ್ ಬೇಕು ಬನ್ಸ್ ಬೇಕು ಅನ್ನೋರು ಪಕ್ಕದ ಮನೆಗೆ ಹೋಗಿ ಟೀ ಕುಡಿತಾ ಇದ್ದಾರೆ. ಡ್ಯಾಡಿ, ಅಮ್ಮ ಎಲ್ಲಿದ್ದಾರೆ? ಪಕ್ಕದ ಮನೆಯವರ ಆಂಟಿ ಮನೆಗೆ ಹೋಗಿದ್ದಾರಾ ಟೀ ಕುಡಿಲಿಕ್ಕೆ? ಅದೇ ನೋಡಿ ಅವಸ್ಥೆ ನೋಡಿ ಅವ್ರದ್ದು. ಪಜು. ಹಾಂ, ಬೆಳ್ತಿಗೆ ಅಕ್ಕಿಗ ಸ್ವಲ್ಪ ಹೊತ್ತಿಟ್ಟರು ಇನ್ನೂ ಕೂಡ ಚೆನ್ನಾಗಿತ್ತು, ಆದರೆ ಟೈಮ್ ಇಲ್ಲಲ್ಲ. ಹೇಗಾಗುತ್ತಾ ಸುಮಾರು ಟೈಮ್ ನಂತರ ಮಾಡೋದು ನಾನು. ಒಟ್ರಾಸಿ ಮಾಡಿದೆ, ಹೇಗಾಗುತ್ತೆ ಏನೋ ದೇವರಿಗೆ ಗೊತ್ತು. ಓಕೆ, ನಮ್ಮ ಮನೆಗೆ ಮೈಸೂರಿಂದ ಸಬ್ಸ್ಕ್ರೈಬರ್ ಬಂದಿದ್ದಾರೆ, ಸಿಂಚನ ಮೋಹನ್ ಅಂತ ಹೇಳಿ. ಅವರ ಯೂಟ್ಯೂಬ್ ಚಾನಲ್ ಕೂಡ ಇದೆ ಅಂತೆ. ಇವರ ಹೆಸರು ಕೂಡ ಸಿಂಚನ ಅಂತ ಹೇಳಿ. ಹಾಗೆ ನೋಡಬೇಕು, ನಾನು ನೋಡಲಿಲ್ಲ ಇಷ್ಟು ತನಕ, ಇನ್ನು ಏನೆಲ್ಲ ಮಾಡ್ತಾರೆ ಅದರಲ್ಲಿ ನೋಡಬೇಕು ನಾನು. ನೆಕ್ಸ್ಟು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಯಾರು ಒಳಗೆ ಬರಲಿಲ್ಲ, ಎಲ್ಲ ಹೊರಗಡೆ ನಿಂತಿದ್ದಾರೆ ನನ್ನ ಹೆದರಿಕೆ ಅಂತ. ನನ್ನನ್ನು ನೋಡಿ ಹೆದರಿಕೆ ಆಗುತ್ತೆ ಅಂತ ಅವರಿಗೆ. ಇಲ್ಲಿ ತನಕ ಧೈರ್ಯದಿಂದ ಬಂದರು, ಒಳಗೆ ಬರಲಿಲ್ಲ, ಯಾಕೆ ಗೊತ್ತಿಲ್ಲ ನನಗೆ. ತಿಂತೀನಂತಾನ ನಾನು.
ಇಲ್ಲ ಇಲ್ಲ, ಚಬ್ಬಿ ಚಬ್ಬಿ ಇದ್ದೀರಾ ಚೆನ್ನಾಗಿ.
ಹಾಗೆ ನಾನು ಅಡುಗೆ ಮಾಡ್ತಾ ಇದ್ದೆ, ಇದು ಬನ್ಸ್ ಮಾಡೋಣ ಅಂತೇಳಿ. ಅಮ್ಮ ಮೊನ್ನೆಯಿಂದ ಚೊರೆ ಮಾಡ್ತಾಯಿದ್ರು, ಬನ್ಸ್ ಮಾಡು ಮಾಡು ಅಂತ ಹೇಳಿ. ಹಾಗೆ ಅದು ಮಾಡುವಾಗ ಇವರು ಬಂದರು. ನಾನು ಒಮ್ಮೆಲೆ ಯಾರು ಬಂದ್ರಪ್ಪ ಅಂತ ಹೇಳಿ ಡ್ಯಾಡಿ ಹೇಳಿದರು, ಯಾರೋ ಮೈಸೂರಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ. ನೋಡುವಾಗ ಇವರು ಕುತ್ಕೊಂಡಿದ್ರು ಸುಮ್ಮನೆ ಇಬ್ಬರು.
Thank you, ಖುಷಿ ಆಯಿತು ಬಂದಕ್ಕೆ. ಆದರೆ ಅದೇ ಮನೆ ಆಗಲಿಲ್ಲ ನಮಗೆ, ಹಾಗೆ ನಾವು ಇದು ಮಾಡೋದಿಲ್ಲ. ಅಂದರೆ ತುಂಬ ಧೂಳಿರುತ್ತೆ ಯಾವಾಗಲೂ. ಸಂಡೇ ಒಂದಿನ ಸ್ವಲ್ಪ ಕ್ಲೀನ್ ಇರೋದು ನಮ್ದು, ಎದುರು ಫುಲ್ಲು ಕನ್ಸ್ಟ್ರಕ್ಷನ್ ಆಗ್ತಾರೆ ಇರುತ್ತಲ್ವಾ, ಹಾಗೆ ನಮಗೆ ಒಂಥರ ಆಗೋದು ಯಾರಾದರೂ ಬಂದರೆ ಏನು ಎನಿಸ್ತಾರೇನಾ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ನಾವು ಯಾರಿಗೂ ಉಳಿದ ದಿನ ಉಂಟಲ್ಲ ಹೊರಗಡೆಯಿಂದಲೇ ಮಾತಾಡಿ ಸುಮ್ಮನೆ ಇರೋದು. ಒಂಥರ ಆಗುತ್ತೆ ನಮಗೆ, ಇಷ್ಟು ದೊಡ್ಡ ಮನೆ ಇದ್ದು ಒಳಗಡೆ ಫುಲ್ ಧೂಳಿರುತ್ತಲ್ಲ ಅಂತೇಳಿ. ಅದಕ್ಕೆ ಮತ್ತೆ ಕೆಲವ್ರಿಗೆ ಹೇಳುದು ಕಂಪ್ಲೀಟ್ ಆದಮೇಲೆ ಬನ್ನಿ, ಇಲ್ಲಿ ಅವರು ತುಂಬ ಜನ ಬರ್ತಾರೆ. ಹಾಗೆ ನೀವು ದೂರದಿಂದ ಬಂದ್ರಲ್ಲ, ಅದಕ್ಕೆ ಖುಷಿ ನಮಗೆ ತುಂಬ.
ಏನು ಮಾಡ್ತಿದ್ದೀರ ಮಮ್ಮಿ?
ಬನ್ಶ್ ನಿಂಗೆ ನಿಂಗ್ಲಿಕ್ಕೆ
ಬನ್ಸ್ ಚಾ ಒಟ್ಟಿಗೆಲ್ಲ ಒಳ್ಳೇದಾಗ್ತದೆ.
ಚಟ್ನಿ ಇದ್ರೂ ಚೆನ್ನಾಗಾಗುತ್ತೆ, ಸಾಂಬಾರು ಚಟ್ನಿ. ಇವರಿಗೆ ಸಾಂಬಾರು ಇಷ್ಟ, ಸಾಂಬಾರು ಇದ್ರಲ್ಲ ಅವರಿಗೆ ಖಾಲಿ ಆಗೋದಿಲ್ಲ.
ತಿಂತ
ತಿಂತಾರೆ, ಆದರೆ ಖಾಲಿ ಯಾವುದು ಕೂಡ ಹೋಗೋದಿಲ್ಲ ಅವರಿಗೆ ಹೆಚ್ಚಾಗಿ.
ಮುಂಚೆ ಎಲ್ಲ ಹೋಟ್ಲಲ್ಲಿ ಬನ್ಸುಗೆ ಸಾಂಬಾರು ಯಾರು ಕೊಡ್ತಿದ್ರು? ಈಗ ಸಾಂಬಾರು ಸಾಂಬಾರು ಚಟ್ನಿ ಹಾಕಿ ಕೊಡ್ತಾರೆ, 2 ರೂಪಾಯಿ ಜಾಸ್ತಿ ಹಾಕ್ತಾರೆ.
ಹೌದು, ಈಗ ಮಾತ್ರ. ಮೊದಲು ಬನ್ಸ್ ಹಾಗೆ ತಿನ್ನೋದು.
ಅದು ಅಮ್ಮ ಸ್ಟಾರ್ಟ್ ಮಾಡಿ ಟ್ರೆಂಡ್,
ಹಾಂ,
ಎಂತ
ಬನ್ಸಿಗೆ ಸಾಂಬಾರು ಹಾಕೋದು.
ನಾನು ಸ್ಟಾರ್ಟ್ ಮಾಡಲಿಲ್ಲ, ನಾನು ಬನ್ಸಿಗೆ ಬನ್ಸೆ ತೋರಿಸಿದ್ದು.
ಬನ್ಸಿಗೆ ಬನ್ಸ್ ತೋರಿಸಿದ.
ಪಪ್ಸಿಗೆ ಸಾಂಬಾರು ಹಾಕ್ತಿದ್ರಲ್ಲ
ಪಪ್ಸಿಗೆ ನೀನು
ಚಟ್ನಿ ಚಟ್ನಿ.
ಪಪ್ಸಿಗೆ ಸಾಂಬಾರು ಹಾಕ್ತೀನಂತೆ.
ಇವನು. ವಿನು ಬನ್ಸ್ ತಿಂದು ಬನ್ಸ್ ಆಗಿದ್ದ,
ಹೌದು, ಅವನದು ಇದು ಊದಿತ್ತು ಪಾಪ, ಬನ್ಸ್ ತಿಂದಲ್ಲ ಅದು, ಅವನಿಗೇನೋ ಎಲರ್ಜಿ ಆಗಿತ್ತು.
ಅವನಿಗೆ ಬನ್ಸ್ ಇಷ್ಟ ಅಲ್ಲ.
ಬನ್ಸ್ ಇಷ್ಟ ಆಯ್ತು ಅವನಿಗೆ ಮೊದಲು. ಒಂದು ಚಹಾ ಒಂದು ಬನ್ಸ್ ಕುಡಿತಿದ್ದ, ಭಾರಿ ಇಷ್ಟ ಆಯ್ತು ಅವನಿಗೆ.
ಒಂದು ಚಾ ಮತ್ತೊಂದು ಬನ್ಸ್ ಕುಡಿತಿದ್ದೇನಾ?
ಆಮೇಲೆ ಅವನಿಗೆ ಒಮ್ಮೆ ಎಂಥದ ಎಲರ್ಜಿ ಆಗಿ ಇಲ್ಲಿ ಫುಲ್ ಇದಾಗಿತ್ತು, ಊದಿತ್ತು, ಬನ್ಸ್ ರೀತಿ ಬಂದಿತ್ತು. ಆಮೇಲೆ ಅವನು ಚಹಾ ಕುಡಿಯೋದೇ ಬಿಟ್ಟ ಪಾಪ.
ಬನ್ಸ್ ತಿನ್ನೋದು ಕೂಡ ಬಿಟ್ಟ. ಈಗ ತಿಂತಾನೆ, ಪರವಾಗಿಲ್ಲ.
ಈಗ ತಿಂತಾನೆ, ಆದರೆ ಚಹಾ ಕುಡಿಯಲ್ಲ ಈಗ.
ಹೌದು.
ನೀವೆಲ್ಲಿ ಕೂತ್ಕೊಂಡಿದ್ದೀರ ಮಹಾರಾಜ?
ನಾನು ಕುರ್ಚಿ ಮೇಲೆ.
ನಿಮಗೆ ಏನು ಪೆಗ್ ಬರಲ್ಲ ಇಲ್ಲಿಂದ, ಪೆಗ್ ಬರಲ್ಲ ಅಂತ.
ಅವರು ಪೆಗ್ಗ ಕುಡಿಯಲ್ಲಲ್ಲ.
ಪೆಗ್ ಬರ್ತದಲ್ಲ, ಮಾಡ್ತಾನೆ ಮಗ.
ಹಾ,
ಮಗ ಮಾಡ್ತಾರೆ, ತಂದೆ ಕುಡಿತಾರೆ.
ಲುಂಗಿ ಎಲ್ಲ ಹಾಕಿ
ಮಗ ಮಾಡ್ತಾನೆ, ಅಮ್ಮ ಕುಡಿತಾರೆ, ತಂದೆ ಇಲ್ಲ.
ಸೊಸೆ ಮತ್ತು ಮಗ ಮಾಡ್ತಾರೆ, ನಾನು ಕುಡಿತೇನೆ, ತಿಂತೇನೆ.
ಹಾಗೆ
ಎಲ್ಲ ಕಡೆ ಹೋದಂಗೆ ಲುಂಗಿ ಹಾಕಿ ಆಗೋದಂಕ.
ಹಾಂ, ನಂದು ಲುಂಗಿ ಅದು ಇಷ್ಟ.
ಅವರ ಕಾಸ್ಟ್ಯೂಮ್ ಅದು.
ಹಾಂ.
ಬನ್ಸ್ ರೆಡಿ ಆಯಿತು, ಬನ್ನಿ ಅಮ್ಮ, ಬನ್ಸ್ ತಿನ್ನಿ.
ಆಂಟಿ ಮೊದಲೇ ರೆಡಿ ಇದ್ದಾರೆ, ಬನ್ಸ್ ಬನ್ಸ್ ಅಂತ.
ಗಟ್ಟಿ ಆಯಿತು ಸ್ವಲ್ಪ.
ಒಂದು ಬಚಕ್. ಹಾಂ.
ಚೆನ್ನಾಗಿದೆಯಾ? ಸ್ವಲ್ಪ ಕ್ರಿಸ್ಪಿ ಆಯ್ತಾ ಸ್ವಲ್ಪ?
ಚೆನ್ನಾಗಿದೆ. ಒಳ್ಳೆದಾಗ್ತದೆ ದಿನ.
ಇಲ್ಲ, ಅದು ಕೆಳಗೆ ಕೆಳಗೆ ಒಳ್ಳೇದು.
ಅವರಿಗೆ ಒಂದು 4 ಕೊಡಬೇಕು ಅಂತ ಹೇಳಿದ್ರು.
ಹ್ಮ್.
ಬನ್ಸ್. ರಾಯ್ ಹಾಗೂ ವಿನು ಇಬ್ಬರು ಇಲ್ಲ. ರಾಯ್ ಶೂಟಿಂಗ್ಗೆ ಹೋಗಿದ್ದಾನೆ, ವಿನು ಅವನಿಗೆ ಬಿಡ್ಲಿಕ್ಕೆ ಹೋಗಿದ್ದ. ಹಾಗೆ ಅವನ ಫ್ರೆಂಡ್ ಮನೆಯಲ್ಲಿ ನಿಲ್ತಾನೆ ಅವನು. ಅಲ್ಲಿ ಸ್ವಲ್ಪ ಬರೀಲಿಕ್ಕೆ ಉಂಟಂತೆ. ಮೆಲ್ಲ ಬನ್ನಿ ಅಮ್ಮ, ನೀರುಂಟು. ಮತ್ತೆ ಮತ್ತೆ ಇದು ರಾಯ್ನ ಕರ್ಕೊಂಡು ಬರ್ತಾನೆ ಬರುವಾಗ.
ನೈಟ್.
ಬೌನ್ಸ್ ಮಾಡಿದ್ದೀರಾ?
ಹ್ಞೂ.
ಬೌನ್ಸ್ ಮಾಡಿದ್ದೀರಾ?
ನಿಂಗೆ ಬೌನ್ಸ್ ಮಾಡಿದ್ದೆ.
ಬಾನ್ಸ್.
ಡಾಗಿ ಬಂದ, ಡಾಗಿ.
ಹಾಯ್ ರಾಯ್, ಆಯ್ತಾ ಶೂಟಿಂಗ್ ಆಯ್ತಾ?
ಹೇಗಿತ್ತು?
ಯಾವ್ದು ಶೂಟಿಂಗ್ ಮಾಡಿದ್ದು ಇವತ್ತು?
ಅದು ಒಬ್ಬ ಅವತಾರ ಬಂದಿದ್ದ,
ಆಥರ್ ಯಾರು? ಆಥರ್
ಹರಿಕುಮಾರ್ ಅವರು.
ಹರಿಕುಮಾರ್.
ಅವ್ರದ್ದೆಂತ ದೈವ ಬುಕ್ ಎಂತ.
ಹಾಂ, ದೈವ ಬುಕ್ ಇದು ಮಾಡಿದ್ದು. ಆಥರ್ ಹಾಕಿ ಆಯ್ತಾ? ಸರಿ ಆಯ್ತಾ ಎಲ್ಲ? ಹಾಂ, ನೀನೇನು ಮಾಡಿ ಬಂದ್ಯಾ ಮಗ?
ಅಬ್ಬಾ, ಅವನಲ್ಲಿ ಮಲಗಿದ್ದ ಅಂತ.
ಗರ್ಲ್ ಫ್ರೆಂಡಿಗೆ ಡೇಟಿಗೆ ಕರ್ಕೊಂಡು ಹೋಗಿ ಬಂದ್ಯಾ?
ಯಾರದು?
ಹ್ಞೂ, ಪಜ್ಜು ನಿನ್ನ ಗರ್ಲ್ ಫ್ರೆಂಡಿಗೆ ಕರ್ಕೊಂಡು ಹೋದ್ನಂತೆ.
ಹೌದಾ?
ಅಂಕಲ್.
ಬನ್ಸ್ ತಿನ್ನಿ, ಬನ್ಸ್
ಅಲ್ಲ, ಊದಾದಲ್ಲ ನೀರು ಬಿಸಿ ಬಿಸಿ.
ತಿನ್ನು. ಒಂದೂವರೆ ತಿನ್ನು. ವಿನುಗೆ ಎಷ್ಟು ಬೇಕು ತಿನ್ನು. ಒಂದೂವರೆ ಒಂದೂವರೆ ಉಂಟಾ ಅಂತ.
1.5, 1.5 ಮತ್ತೊಂದು ಹಾಫ್ ಉಂಟು ಇನ್ನೊಂದು.
ಅವರು ನೋಡಿ ಮೊಮ್ಮಕ್ಕಳದ್ದು ತಿಂಡಿ ತಿಂತಾ ಇದ್ದಾರೆ. ಅಜ್ಜ ಮೊಮ್ಮಕ್ಕಳಿಗೆ ಕೊಡ್ಬೇಕು, ಮೊಮ್ಮಕ್ಕಳದ್ದು ಅಜ್ಜ ತಿಂತಾ ಇದ್ದಾರೆ.
ನಾನೇ ಮಕ್ಕಳಿಗೆ ಇಟ್ಟದ್ದು.
ಹೌದಾ?
ಹಾ,
ನಿಮ್ದು ಮಕ್ಕಳಿದ್ದು ನಿಮ್ಗೆ ಕೊಟ್ಟಿದ್ದು ಅಲ್ವಾ? ಅಲ್ಲ,
ನಾನು ಅರ್ಧ ಪಾಲು ಇಟ್ಟಿದ್ದೇನೆ.
ದಾದಡ ತಂದು ತಂದದ್ದಿಲ್ಲ.
ಅದು ಆ ಡ್ಯಾಡಿಗೆ ಗೊತ್ತಿಲ್ಲ ಹಾಗಾದ್ರೆ. ಎಲ್ರಿಗೆ ಎರಡೆರಡು ಇಟ್ಟಿದ್ದು, ನೇಬರಿಗೆ ಅವರಿಗೆಲ್ಲ ಕೊಟ್ವಿ ನಾವು, ಎಲ್ರಿಗೆ ಎರಡೆರಡು ಇಟ್ಟಿದ್ದು.
ಎರಡು ಸಿಗ್ಲಿಲ್ಲ ಮತ್ತೆ.
ಹಾ, ಹಾಗೆ ಡ್ಯಾಡಿಗೆ
ಡ್ಯಾಡಿಗೆ ಎಷ್ಟು ಸಿಕ್ತು?
ಒಂದೂವರೆ.
ಒಂದೂವರೆ. ನಾವು ಕೂಡ ಒಂದೂವರೆನೆ.
ಅದರಲ್ಲಿ ಇವರಿಗೆ ಎರಡೆರಡು ಇಟ್ಟಿದ್ದು. ಪಜ್ಜು ಎರಡು ತಿಂದ, ನಾನೆರಡು ತಿಂದೆ, ಅಮ್ಮ ಒಂದು ತಿಂದ್ರು. ಇವರು ಒಂದೂವರೆನಾ ಅಂತ, ಅದರಲ್ಲಿ ಅರ್ಧ ನಾನು ಮತ್ತೆ ತಿಂದೆ.
ನಾನು ಒಂದೂವರೆ, ನಾನು ಒಂದೂವರೆ.
ಹಾಗೆ ಡ್ಯಾಡಿ ಒಂದು ತಿಂದು ಇನ್ನೊಂದು ಉಂಟಾ ಅಂತ ಕೇಳಿದ್ರು. ಉಂಟಂತ ಹೇಳಿ ಮಕ್ಕಳಿಗೆ ಎರಡೆರಡು ಇಟ್ಟಿದ್ದು, ಅದನ್ನು ಕೊಟ್ವಿ ಡ್ಯಾಡಿ. ಅದರಲ್ಲಿ ಅರ್ಧ ತಿಂದು ಅರ್ಧ ಇಟ್ಟಿದ್ರು. ಅದಕ್ಕೆ ಹೇಳ್ತಾರೆ ನನ್ನ ಅರ್ಧ ಪಾಲು ಉಂಟದ್ರಲ್ಲಿ ಅಂತ.
ಅವ್ರು ತಿನ್ನೋದು ನಮ್ದೇ ತಿನ್ನುದು ಅವರು. ಅವ್ರದ್ದು ತಿಂದಾಗಿ ಮತ್ತೆ ನಮ್ದು ತಿನ್ನುದು. ಎಂತ ಅವ್ರು ಹಂಗೆ ಆಗ್ತದಲ್ಲ ರೆಡ್ ಹ್ಯಾಂಡೆಡ್.